ನಮಸ್ಕಾರ ಸ್ನೇಹಿತರೆ, ಮನಿ ಟಾಕ್ಸ್ ಕನ್ನಡದ ಮತ್ತೊಂದು ಪ್ರಮುಖ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಭಾರತದಲ್ಲಿ ವಿದೇಶಿ ಬ್ಯಾಂಕ್ಗಳ ಹವಾ ಕಮ್ಮಿ ಆಗ್ತಾ ಇದೆಯಾ? ಹೀಗೊಂದು ಪ್ರಶ್ನೆ ಹುಟ್ಟಿಕೊಂಡಿದೆ. ಇದಕ್ಕೆ ಕಾರಣ ಇಷ್ಟೇ, ಸಿಟಿ ಬ್ಯಾಂಕ್ ನಂತರ ಈಗ ಮತ್ತೊಂದು ದೊಡ್ಡ ವಿದೇಶಿ ಬ್ಯಾಂಕ್ ತನ್ನ ರಿಟೇಲ್ ಬಿಸ್ನೆಸ್ಗೆ ಗುಡ್ ಬೈ ಹೇಳೋದಿಕ್ಕೆ ಹೊರಟಿದೆ. ಹೌದು, ಜರ್ಮನಿಯ ದೈತ್ಯ ಡಾಯ್ಚೆ ಬ್ಯಾಂಕ್ ಭಾರತದಲ್ಲಿ ತನ್ನ ರಿಟೇಲ್ ಮತ್ತು ವೆಲ್ತ್ ಮ್ಯಾನೇಜ್ಮೆಂಟ್ ಉದ್ಯಮವನ್ನ ಮಾರಾಟ ಮಾಡಲು ಸಜ್ಜಾಗಿದೆ. ಇದನ್ನ ಖರೀದಿಸೋಕೆ ದೇಶದ ಬ್ಯಾಂಕ್ಗಳ ನಡುವೆ ಭಾರೀ ಪೈಪೋಟಿ ಹುಟ್ಟಿಕೊಂಡಿದೆ. ಸದ್ಯಕ್ಕೆ ಈ ರೇಸ್ನಲ್ಲಿ ನಮ್ಮ ದೇಶದ ಪ್ರಮುಖ ಖಾಸಗಿ ಕಂಪನಿಗಳಾದ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಮತ್ತು ಫೆಡರಲ್ ಬ್ಯಾಂಕ್ಗಳು ಮುಂಚೂಣಿಯಲ್ಲಿವೆ. ಹಾಗಿದ್ರೆ ಏನಿದು ಡೀಲ್? ಇದರಿಂದ ಗ್ರಾಹಕರಿಗೆ ಏನಾದರೂ ಬದಲಾವಣೆ ಆಗತ್ತಾ? ಬನ್ನಿ, ಇಂದಿನ ವಿಡಿಯೋದಲ್ಲಿ ಇದರ ಸಂಪೂರ್ಣ ವಿವರಗಳನ್ನು ತಿಳಿಯೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Money Talks Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಆರ್ಥಿಕ ಜಗತ್ತಿನ ಇಂಥ ಲೇಟೆಸ್ಟ್ ಅಪ್ಡೇಟ್ಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದರೆ, ಯುರೋಪಿನ ಅತಿ ದೊಡ್ಡ ಬ್ಯಾಂಕ್ಗಳಲ್ಲಿ ಒಂದಾದ ಡಾಯ್ಚೆ ಬ್ಯಾಂಕ್ ಭಾರತದಲ್ಲಿ ತನ್ನ ರೀಟೇಲ್ ಅಂದರೆ ಚಿಲ್ಲರೆ ಬ್ಯಾಂಕಿಂಗ್ ವ್ಯವಹಾರ ಮತ್ತು ವೆಲ್ತ್ ಮ್ಯಾನೇಜ್ಮೆಂಟ್ ಬಿಸ್ನೆಸ್ ಅನ್ನ ಮಾರಾಟ ಮಾಡಲು ನಿರ್ಧರಿಸಿದೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಈ ಖರೀದಿಗೆ ಈಗಾಗಲೇ ಕೋಟಕ್ ಮಹೀಂದ್ರಾ ಬ್ಯಾಂಕ್, ಫೆಡರಲ್ ಬ್ಯಾಂಕ್ ಮತ್ತು UAE ಮೂಲದ ಎಮಿರೇಟ್ಸ್ NBD ಬ್ಯಾಂಕ್ಗಳು ಪೈಪೋಟಿ ನಡೆಸಿವೆ. ಹಾಗಾದ್ರೆ ಎಷ್ಟು ಕೋಟಿ ಮೌಲ್ಯದ ಬಿಸ್ನೆಸ್ ಇದು? ಡಾಯ್ಚೆ ಬ್ಯಾಂಕ್ನ ಈ ಪೋರ್ಟ್ಫೋಲಿಯೋ ತುಂಬಾನೇ ದೊಡ್ಡದು. ಸದ್ಯದ ಮಾಹಿತಿ ಪ್ರಕಾರ ಇವರ ವೆಲ್ತ್ ಮ್ಯಾನೇಜ್ಮೆಂಟ್ ವಿಭಾಗವೊಂದರಲ್ಲೇ ಸುಮಾರು 25,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ನಿರ್ವಹಿಸಲಾಗ್ತಾ ಇದೆ. ಇನ್ನು ರಿಟೇಲ್ ವಿಭಾಗದಲ್ಲಿ ಪರ್ಸನಲ್ ಲೋನ್ ಮತ್ತು ಗೃಹ ಸಾಲಗಳು ಸೇರಿವೆ. 2025ರ ಮಾರ್ಚ್ ಅಂತ್ಯಕ್ಕೆ ಬ್ಯಾಂಕ್ನ ರಿಟೇಲ್ ವಿಭಾಗದ ಆದಾಯ ಬರೋಬ್ಬರಿ 2,455 ಕೋಟಿ ರೂಪಾಯಿ ಆಗಿತ್ತು. ಹಾಗಾದ್ರೆ ಇಷ್ಟೊಂದು ಉತ್ತಮ ವ್ಯವಹಾರವನ್ನ ಮಾರಾಟ ಮಾಡ್ತಾ ಇರೋದು ಯಾಕೆ? ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಅದರಲ್ಲಿ ಒಂದು ಜಾಗತಿಕ ಪುನರ್ರಚನೆ. ಡಾಯ್ಚೆ ಬ್ಯಾಂಕ್ನ CEO Christian ಸ್ಯೂಯಿಂಗ್ ಬ್ಯಾಂಕ್ನ ಲಾಭದಾಯಕತೆಯನ್ನು ಹೆಚ್ಚಿಸಲು ಜಾಗತಿಕವಾಗಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ತಿದ್ದಾರೆ. 2028ರ ವೇಳೆಗೆ ಬ್ಯಾಂಕ್ನ ಆದಾಯವನ್ನ ಹೆಚ್ಚಿಸುವ ಗುರಿ ಇಟ್ಕೊಳ್ಳಲಾಗಿದೆ. ಹಾಗಾಗಿ ಭಾರತದಲ್ಲಿನ ರಿಟೇಲ್ ಬಿಸ್ನೆಸ್ನಿಂದ ಹೊರಬಂದು ಕೇವಲ ಕಾರ್ಪೊರೇಟ್ ಮತ್ತು ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್ ಮೇಲೆ ಮಾತ್ರ ಗಮನ ಹರಿಸಲು ಅವರು ತೀರ್ಮಾನಿಸಿದ್ದಾರೆ. ಎರಡನೇ ಕಾರಣ ಹೆಚ್ಚುತ್ತಿರುವ ಪೈಪೋಟಿ. ಭಾರತದಲ್ಲಿ ವಿದೇಶಿ ಬ್ಯಾಂಕ್ಗಳಿಗೆ ಲೋಕಲ್ ಬ್ಯಾಂಕ್ಗಳ ಜೊತೆ ಕಾಂಪೀಟ್ ಮಾಡೋದು ಕಷ್ಟ ಆಗ್ತಾ ಇದೆ. HDFC, ICICI ಮತ್ತು SBIನಂಥ ದಿಗ್ಗಜ ಬ್ಯಾಂಕ್ಗಳ ಮುಂದೆ ಕಡಿಮೆ ಮಾರ್ಜಿನ್ನಲ್ಲಿ ಬಿಸ್ನೆಸ್ ಮಾಡೋದು ವಿದೇಶಿ ಬ್ಯಾಂಕ್ಗಳಿಗೆ ಸವಾಲಾಗಿದೆ. ಇದೇ ಕಾರಣಕ್ಕೆ ಕೆಲವು ವರ್ಷಗಳ ಹಿಂದೆ ಅಮೆರಿಕ ಮೂಲದ ದೈತ್ಯ ಬ್ಯಾಂಕ್ ಸಿಟಿ ಬ್ಯಾಂಕ್ ಕೂಡ ತನ್ನ ಬಿಸ್ನೆಸ್ ಅನ್ನ ಆಕ್ಸಿಸ್ ಬ್ಯಾಂಕ್ಗೆ ಮಾರಾಟ ಮಾಡಿತ್ತು. ಡಾಯ್ಚೆ ಬ್ಯಾಂಕ್ ಖರೀದಿಯಿಂದ ಖರೀದಿದಾರರಿಗೆ ಏನು ಲಾಭ?
ಈ ಡೀಲ್ ಏನಾದರೂ ಕುದುರಿದ್ರೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅಥವಾ ಫೆಡರಲ್ ಬ್ಯಾಂಕ್ಗೆ ಜಾಕ್ಪಾಟ್ ಹೊಡೆದ ಹಾಗೆ. ಯಾಕಂದ್ರೆ ಡಾಯ್ಚೆ ಬ್ಯಾಂಕ್ ಬಳಿ ಇರುವ ಗ್ರಾಹಕರು ಬಹುತೇಕ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್, ಅಂದ್ರೆ ಸಿರಿವಂತ ಗ್ರಾಹಕರು. ಇಂಥ ಹೈ ಪ್ರೊಫೈಲ್ ಕಸ್ಟಮರ್ಸ್ ನೇರವಾಗಿ ಈ ಬ್ಯಾಂಕ್ಗಳ ತೆಕ್ಕೆಗೆ ಬೀಳ್ತಾರೆ. ಸದ್ಯಕ್ಕೆ ಮಾತುಕತೆಗಳು ನಡೀತಾ ಇದ್ದು, ವ್ಯಾಲ್ಯೂಯೇಷನ್ ಅಂದ್ರೆ ಬೆಲೆ ನಿಗದಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇನ್ನು ಕೆಲವೇ ತಿಂಗಳಲ್ಲಿ ಯಾರು ಈ ರೇಸ್ ಗೆಲ್ತಾರೆ ಅನ್ನೋದು ಗೊತ್ತಾಗಲಿದೆ. ನಿಮ್ಮ ಪ್ರಕಾರ ಈ ರೇಸ್ನಲ್ಲಿ ಯಾರು ಗೆಲ್ಲಬಹುದು? ಕೋಟಕ್ ಬ್ಯಾಂಕಾ ಅಥವಾ ಫೆಡರಲ್ ಬ್ಯಾಂಕಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೂ ಪ್ರಮುಖ ಮನಿ ಅಪ್ಡೇಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.